ಕಳೆದ ಸೋಮವಾರ ನನ್ನ ಜೀವನದಲ್ಲಿ ನಡೆದಂತ ಒಂದು ಘಟನೆಯನ್ನು ಹೇಳೋದಕ್ಕೆ ದಯವಿಟ್ಟು ಇಷ್ಟಪಡ್ತೀನಿ ನಾನು. ನಾನು ಶಾಲೆಗೆ ಹೋಗಿ ಬರಬೇಕಾದ್ರೆ ಒಂದು ಎರಟಿಗ ಗಾಡಿಯ ಮಿರರ್ ತಗಲಿ ನನಗೆ ಬಾಲಾಜಿ ಕ್ಯಾಂಪಿಂದ ಸ್ವಲ್ಪ ಮುಂದ್ಗಡೆ, ಕೊರ್ಲಗುಂದಿಯಿಂದ ಬಳ್ಳಾರಿಗೆ ಬರಬೇಕಾದ್ರೆ ಬಾಲಾಜಿ ಕ್ಯಾಂಪಿಂದ ಸ್ವಲ್ಪ ಮುಂದ್ಗಡೆ ಎರಟಿಗ ಗಾಡಿಯ ಮಿರರ್ ತಗಲ್ಬಿಟ್ಟು ನನ್ನ ಗಾಡಿ ಸುಮಾರು ಒಂದು ಮೂರು ಮೀಟರ್ ಅಷ್ಟು ದೂರ, ನಾನು ಸುಮಾರು ಒಂದು ಐದು ಮೀಟರ್ ಅಷ್ಟು ದೂರ ಆ, ನೆಗೆದು ಬಿದ್ದು, ಫಸ್ಟು ಈ ಹೆಲ್ಮೆಟ್ ಇಂದ ಆ, ಈ ಹೆಲ್ಮೆಟ್ ಹಾಕೊಂಡಿರೋದಕ್ಕೆ ಫಸ್ಟ್ ನನ್ನ ತಲೆ ಬಿತ್ತು. ಈ ಭಾಗದಲ್ಲಿ ನೋಡಿ, ಹೆಲ್ಮೆಟ್ ಜಖಮ್ ಆಗಿದೆ ಇದು. ಈ ಹೆಲ್ಮೆಟ್ ಇರೋದಕ್ಕೆ ಇವತ್ತು ನನ್ನ ಪ್ರಾಣ ಉಳಿದಿದೆ. ಇದೇ ಹೆಲ್ಮೆಟ್ ಇಲ್ಲದೆ ಇದ್ದಿದ್ರೆ ನಾನು ಇವತ್ತಿನ ದಿನ ಇರ್ತಿರ್ಲಿಲ್ಲ ಅಂತೇಳಿ ನಾನು ಕಳಕಳಿಯಿಂದ ತಮ್ಮಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಅನ್ನ ಹಾಕೋಣ ಮತ್ತು ನಾವು ಪೊಲೀಸ್ ಸಿಬ್ಬಂದಿಯವರು ಹೇಳ್ತಕ್ಕಂತಹ ಎಲ್ಲ ಒಂದು ಟ್ರಾಫಿಕ್ ನಿಯಮಗಳನ್ನ ನಾವು ಪಾಲನೆಯನ್ನ ಮಾಡೋದ್ರ ಮೂಲಕ ನಾವು ಎಲ್ಲರಿಗೂ ಒಳ್ಳೇದನ್ನ ಮಾಡೋಣ ಅಂತ ಹೇಳ್ತಾ, ಈ ಎರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು ಸ್ಥಾನ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.